ಅಧ್ಯಕ್ಷರೇ, ಅಧ್ಯಕ್ಷರೇ, ಸರ್ ಸರ್.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಹಾಗೆ ಜ್ಯೋತಿ ಬೆಳಗಿಸಿದ ನಂತರ ಸಸಿಗೆ ನೀರು ಹಾಕುವ ಮುಖಾಂತರ ಕೂಡ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳ್ಳಲಿದ್ದು, ಬನ್ನಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಹಾಕಿ ಬಂಧುಗಳೇ. ಹಾಗೆ ಇದು ನಮ್ಮೂರಿನ ನಮ್ಮ ಕಾರ್ಯಕ್ರಮ, ಹಚ್ಚೇವು ಕನ್ನಡದ ದೀಪ. ಹಾಗೆಯೇ.
ಜಯಪುರ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಒಂದು ಅಡಿಯಲ್ಲಿ ಇಂದು ಶ್ರೀ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಮಾನ್ಯ ಶಾಸಕರಾದಂತಹ ರಾಜುಗೌಡ ಪಾಟೀಲ್ ಸಾಹೇಬರು. ಶುಶ್ರೂಷಕರ ಕೊಠಡಿ ಅಂದರೆ ರೆಸ್ಟ್ ರೂಮ್ ಅನ್ನ ವಿದ್ಯಾರ್ಥಿನಿಯರಿಗೆ ಯಾರಿಗಾದ್ರೂ ಕೂಡ ತೊಂದರೆ ಆದಾಗ ರೆಸ್ಟ್ ರೂಮ್ ಅನ್ನ ಇಷ್ಟನ್ನೆಲ್ಲನೂ ಕೂಡ ಈ ನೆಲಮಾಡಿಯಲ್ಲಿ ಮಾಡಿದ್ದು. ಒಂದನೇ ಮತ್ತು ಎರಡನೇ ಮಹಡಿಯಲ್ಲಿ ವಸತಿ ಕೊಠಡಿಗಳ 5 ಕೊಠಡಿಗಳಿದಾವೆ ಮತ್ತು ಒಂದು 5 ಶೌಚಾಲಯ ಮತ್ತು 5 ಸ್ನಾನಗೃಹಗಳು ಮತ್ತು ಕಾರಿಡಾರ್ ಇರುವಂತಹದ್ದು ಒಂದು ಕಟ್ಟಡ ಇದೆ. ಇದಕ್ಕೆ ಸಂಬಂಧಿಸಿದಂತೆ ನಮಗೆ ಒಂದು UGD ಹಿಂದ್ಗಡೆ ಒಂದು ಕೊಳವೆ ಬಾವಿಯನ್ನು ತೆಗೆದುಕೊಂಡು ನಮ್ಮ ಸ್ವಂತ ಕಟ್ಟಡದೊಳಗೇನೆ ನೀರಿನ ಸಂಸ್ಕರಣೆ ಮಾಡಿಕೊಂಡಿದ್ದೀವಿ ಸರ್. ಮುಂದಿನ ಇದೆ ಇನ್ನು ಫ್ಯೂಚರ್ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗಿರುವಂತಹ ಕೊರತೆಯನ್ನು ನೀಗಿಸುವ ನಿಟ್ಟಿನೊಳಗೆ ಈ ಒಂದು ನೂತನವಾದಂತಹ ಭವ್ಯ ಸುಸಜ್ಜಿತವಾದಂತಹ ಕಟ್ಟಡವನ್ನ ನಮಗೆ ಈ ಒದಗಿಸಿಕೊಟ್ಟಿರೋದಕ್ಕಾಗಿ ಮಾನ್ಯ ಶಾಸಕರಿಗೆ ಮತ್ತು ಎಲ್ಲ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಸರ್ವ ಸದಸ್ಯರು ಮತ್ತು ಅಧ್ಯಕ್ಷರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಈ ಎರಡು ಮಾತು.
ಸವಲತ್ತು ಏನದ ಇವತ್ತಿನ ದಿನ ಸರ್ಕಾರ ನಿಮ್ಗೆ ಕೊಡ್ಲಾಕತ್ತದ. ಈ ಕೊಟ್ಟಿದ್ದಕ್ಕೆ ಉಪಯೋಗ ಏನಾಗಬೇಕು ಅಂದ್ರೆ, ತಂದೆ ತಾಯಿ ನಿಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಇಲ್ಲಿ ಕಲೀಲಾಕ್ ಬಿಟ್ಟಾರ, ಅವ್ರಿಗೆ ಕೀರ್ತಿ ತರುವಂತ ಕೆಲಸ ನೀವು ಮಕ್ಕಳೆಲ್ಲರೂ ಮಾಡಬೇಕು ಅನ್ನೋ ಒಂದು ಕಳಕಳಿ ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಅದ್ರ ಜೊತೆಗೇನೆ ಈಗಾಗಲೇ ಇನ್ನೂ ಒಂದು ಕಟ್ಟಡವನ್ನ ನಡೀತಾ ಇದೆ. ಈಗ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ಈ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಲ್ಲಿ ನಡೆದಂಥ ಎಲ್ಲ ಯುವಕರು ಹಾಗೂ ಹಿರಿಯರು ಶಾಸಕರ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಅದ್ರ ಜೊತೆಗೇನೆ ಮಾನ್ಯ ಶಾಸಕರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ಪಟ್ಟಣ ಪಂಚಾಯತಿಗೂ ಕೂಡ ಸ್ವಲ್ಪ ಅನುದಾನವನ್ನ ಕೊಡುವಂಥ ವ್ಯವಸ್ಥೆ ಮಾನ್ಯ ಶಾಸಕರು ಮಾಡಬೇಕು ಅಂತೇಳಿ ನಾ ಎಲ್ಲ ಸದಸ್ಯರ ಪರವಾಗಿ ಒಂದು ಕಳಕಳಿ ವಿನಂತಿಯನ್ನ ಕೂಡ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೇನೆ ಈಗಾಗಲೇ ಅವ್ರೇನು ಕೊಟ್ಟಿಲ್ಲತ್ತಲ್ಲ, ಈಗಾಗಲೇ ಒಂದು 2 ಕೋಟಿ ರೂಪಾಯಿ CC road ಕೊಟ್ಟರ, ಫಿಲ್ಟರ್ಗಳು ಕೊಟ್ಟರ, ಅಷ್ಟಾಗಿನೂ ಅಭಿವೃದ್ಧಿ ಕಾಮಗಾರಿಗಳು ನಡೆದಿದ್ದಾವು. ಅದ್ರ ಜೊತೆಗೇನೆ ಇನ್ನೊಂದು ಸ್ವಲ್ಪ ಆಸೆ ಅನ್ನೋದು ಇರ್ತದೆ. ಅದಕ್ಕಾಗಿ ಅವ್ರು ಬಂದಾರ ಅಂದ್ರೆ ನಾವು ಕೇಳೋದು ನಮ್ಮ ಕೆಲಸದ ಕೇಳ್ತೇವೆ. ಅದಕ್ಕಾಗಿ ವಿಶೇಷವಾಗಿ ಇವತ್ತಿನ ದಿನ ಮಾನ್ಯ ಶಾಸಕರ ಬಗ್ಗೆ ಏನ ವರ್ಣನೆ ಮಾಡ್ತೇವೆ ಅಂತಲ್ಲ, ನಾವೊಬ್ಬ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷ ಆಗ್ಬೇಕಾಗಿತ್ತು ಅಂದ್ರೆ ಮಾನ್ಯ ಶಾಸಕರ ಒಂದು ಹೋಟ್ನಿಂದ ಇವತ್ತಿನ ದಿನ ನಾ ಇಲ್ಲಿ ನಿಂತು ಮಾತಾಡ್ಲಾಕತ್ತೀನಿ ಅಂತ ಭಾಳ ಅಭಿಮಾನದಿಂದ ಇವತ್ತಿನ ದಿನ ನಾ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿದ್ರೂ ಕೂಡ ಎಂದೂ ಅವರು ಪಾರ್ಟಿ ಪಕ್ಷ ಅನ್ನದೇನೆ ನಾವು ಯಾವಾಗೇ ಹೋಗ್ಲಿ ಯಾವಾಗಲೇ ಫೋನ್ ಮಾಡಲಿ ಅವ್ರ ರೆಸ್ಪಾನ್ಸ್ ಭಾಳ ಒಳ್ಳೆ ರೀತಿಯಿಂದ ಮಾಡ್ತಾರ. ಅವ್ರ ಅಭಿವೃದ್ಧಿ ವಿಷಯದಾಗ ಯಾವುದೂ ರಾಜಕೀಯನ ಮಾಡಂಗಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಯಾರಿಗೆ ಮುಟ್ಟಿಸ್ಬೇಕು ಅವ್ರಿಗೆ ಮುಟ್ದಂಗೆ ಆಗ್ಯದ ಅಂತ ನಾ ಅನ್ಕೊಂಡು ಇವತ್ತಿನ ದಿನ ನಾವೆಲ್ಲರೂ ಮಾನ್ಯ ವಿಶೇಷವಾಗಿ ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರು ನಾವು ಇವತ್ತಿನ ದಿನ ಶಾಸಕರ ಅವ್ರು ಏನೇ ಕಾರ್ಯಗಳು ಮಾಡಿದ್ರು ಕೂಡ ಅವ್ರ ಬೆನ್ನೆಲುಬಾಗಿ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ಈ ಸಂದರ್ಭದಲ್ಲಿ ಕೊಟ್ಟು ನನಗೆ ಮಾತನಾಡುವ ಅವಕಾಶ.
ನಿಲಯ ದೇವರಹಿಪ್ಪರಗಿ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ಸಭೆಯಲ್ಲಿ ಉಪಸ್ಥಿತಿರುವಂತಹ ಕಟ್ಟಡವನ್ನ ಇವತ್ತು ಅಚ್ಚುಕಟ್ಟಾಗಿ ಕಟ್ಟಿದಂತ ಕಟ್ಟಡವನ್ನ ನಾವು ಉದ್ಘಾಟನೆ ನೆರವೇರಿಸಾಕ್ತೀವಿ. ಯಾಕಂದ್ರೆ ಬಿಲ್ಡಿಂಗ್ ಕಟ್ಟೋದು ಅದ್ರ ಇಂಜಿನಿಯರ್ಸ್ ಇರ್ತಾರ, ಅವರೆಲ್ಲ ಕೂಡಿ ಕಟ್ತಾರ. ಆಮ್ಯಾಗ ಇದು BCMನವರು ಈ ಹಾಸ್ಟೆಲ್ವನ್ನು ನಿರ್ವಹಣೆಯನ್ನು ಮಾಡ್ತಾರೆ. ಮುಖ್ಯವಾಗಿ ನಾವೇನ್ ತಿಳಿದುಕೊಳ್ಬೇಕಂದ್ರ, ಇವತ್ತ ಪಟ್ಟಣ ಪಂಚಾಯತಿಯವರು, ಹಿಂದಿನ ಪಟ್ಟಣ ಪಂಚಾಯತಿಯವರು ಉಚಿತವಾಗಿ CS ಐಟನ್ನು ಕೊಟ್ಟಿದ್ದಕ್ಕೆ ಅವರಿಗೆ BCM ಅಧಿಕಾರಿಗಳು ಅಭಿನಂದನೆಯನ್ನು ಸಲ್ಲಿಸಿದ್ರು. ಇದು ಮಾಡ್ಬೇಕಾದಂತ ಕೆಲಸ. ಯಾಕಂದ್ರೆ ಯಾರು ಮಾಡಿರ್ತಾರೋ ಅವ್ರು ನೆನೆಸ್ಬೇಕಾದಂಥದ್ದು ನಮ್ಮ ಕರ್ತವ್ಯ. ಯಾಕಂದ್ರ ಒಳ್ಳೆಯ ಒಂದು ಕಟ್ಟಡ ನಿರ್ಮಾಣ ಆಗ್ಬೇಕಂದ್ರ ಈ ವಾರ್ಡಿನ ಸದಸ್ಯರು ಹೇಳಿದ್ರು, ಕಟ್ಟಡ ಯಾವುದೂ ತೊಂದರೆ ಇಲ್ಲ, ಬಹಳ ಅಚ್ಚುಕಟ್ಟಾಗಿ. ಆದ್ರೆ ಒಂದು ನೋವಿನ ಸಂಗತಿ ಅಂದ್ರ ನಮ್ಮ ಗಮನಕ್ಕೆ ಮೊದಲೇ ತಂದಿದ್ರ ಈ ವಾರ್ಡಿನ ಸದಸ್ಯರಾಗಿ ನಾವು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀನಿ ಅನ್ನಂತಂದು. ಆದ್ರೆ ಇನ್ನೊಂದು ಹೇಳಕ್ ಬಯಸ್ತೀನಿ, ನನಗೆ ಬಂದು ನಮ್ಮ ಕಾಂಟ್ರಾಕ್ಟರ್ ಹಾಗೂ ನಮ್ಮ ಪ್ರೆಸ್ ಬಸವರಾಜ್ ಅವ್ರು ಕೇಳಿದಾಗ ಅದನ್ನೇ ಅಂದೆ ನಾನು. ಅಲ್ಲಿ ಗ್ರಾಮದಾಗ ಎಲ್ಲರನ್ನೂ ವಿಶ್ವಾಸ ಇಟ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಬೇಕನ್ನಂತ ಅವ್ರ ಸೂಚನೆಯನ್ನು ಅವತ್ತು ನಾನು ನಿಮ್ಗೆ ಕೊಟ್ಟಿದ್ದೆ.
ಆದ್ರೆ ಅನಿವಾರ್ಯ ಒಂದಿಟ್ಟೇನೋ ನಡಿ ಮಂಚ ಎಡುತ್ತಾನ ಈ ಥರ ಆಗ್ಯದ. ಮುಂದಿನ ಬಾರಿ ಆ ಥರ ಆಗ್ಲಾರ್ದಂಗೆ ನೋಡ್ಕೊಳ್ಳುವಂಥ ಕೆಲಸ ನಮ್ಮ ನಿಮ್ಮ ಮೇಲೆ ಐತನಂತ ಮಾತನ್ನ ಇಲ್ಲಿ ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ಅವ್ರು ಸಾಕಷ್ಟು ಮುತುವರ್ಜಿನ ವಹಿಸಿ ಈ ಕಟ್ಟಡ ಒಳ್ಳೆ ರೀತಿಯಿಂದ ಆಗಿದೆ. ಆಗೋದ್ರ ಜೊತೆ ಇನ್ನೊಂದು ಏನಂದ್ರ ಇಲ್ಲಿ ಇರುವಂಥ ಸಿಬ್ಬಂದಿ ವರ್ಗ ಇರ್ಬೋದು, ವಾರ್ಡನ್ ಇರ್ಬೋದು, ಭಾಳ ಮುಖ್ಯವಾದಂಥ ಕೆಲಸ. ಯಾಕಂದ್ರೆ PUC ವಿದ್ಯಾರ್ಥಿನಿಯರು ಇಲ್ಲಿ ವ್ಯಾಸಂಗ ಮಾಡ್ತಾರೆ, 100 ಜನ ವಿದ್ಯಾರ್ಥಿಯರು. ಆಮ್ಯಾಗ ಇಲ್ಲಿ ಬರುವಂಥ ವಿದ್ಯಾರ್ಥಿನಿಯರು ಬಡ ಕುಟುಂಬದಿಂದ ಬರುವಂಥವ್ರು. ಇಲ್ಲಿ ಸೆಲೆಕ್ಷನ್ನು ಆನ್ಲೈನ್ ಮುಖಾಂತರ ಏನದ ಅವ್ರಿಗೆ ಮೊಬೈಲ್ಗೆ ಮೆಸೇಜ್ ಬರ್ತದ, ಯಾರು ಪರ್ಸೆಂಟೇಜ್ ಇರ್ತದ ಅವ್ರಿಗೆ ಡೈರೆಕ್ಟಾಗಿ ಮೆಸೇಜ್ ಹೋಗ್ತದ, ಅವ್ರು ಯಾರು ಸೆಲೆಕ್ಷನ್ ಆಗಿರ್ತಾರ ಅವ್ರನ್ನ ಅಡ್ಮಿಷನ್ ತಗೊಳ್ಳುವಂಥ ಕೆಲಸ. ಅದೇ ರೀತಿ ಕೆಲವೊಂದು ಘಟನೆಗಳನ್ನು ನಾವು ನೋಡಿ ಸಾಕಷ್ಟು ಕಡೆ ಆದಂಥ ಅದು ದೇವರಪುರಿಯೊಳಗೆ ಆಗ್ಲಾರ್ದಂಗೆ ನೋಡ್ಕೊಳ್ಳುವಂಥ ಕರ್ತವ್ಯ ನಮ್ಮ ಅಧಿಕಾರಿಗಳು ಹಾಗೂ ನಮ್ಮ ವಾರ್ಡನ್ ಮೇಡಮ್ ಅವ್ರದ್ದು ಅಂತೇಳಿ ನಾನಿಲ್ಲಿ ಹೇಳಿಕ್ ಬಯಸ್ತೀನಿ. ನಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು, ಒಳ್ಳೆಯ ಶಿಕ್ಷಣದ ಜೊತೆ ಸಂಸ್ಕಾರನೂ ಸಿಗುವಂಥದ್ದಾಗಬೇಕು. ಅದೇ ರೀತಿ ಒಳ್ಳೆಯ ಒಂದು ಗ್ರಂಥಾಲಯ ನಿರ್ಮಾಣ ಆದ್ರೆ ಅವ್ರಿಗೆ ಹೆಚ್ಚಿನ ಓದುವಂಥ ಹವ್ಯಾಸ ಇರುವಂಥ ಮಕ್ಕಳಿಗೆ ಮುಂದೇನೋ ಒಂದು ಸ್ಟಡೀಸ್ ಮಾಡೋ ಮುಖಾಂತರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಟ್ತಿರ್ತಾರೆ, ಅಂಥವ್ರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮೊನ್ನೆ ಒಂದು ಯಾವುದೋ ಹಾಸ್ಟೆಲ್ ಪ್ಲ್ಯಾನ್ ಮಾಡಾಗ ನಾನು ಕಾಮನ್ಕೆರೆಯಲ್ಲಿ 7 ಕೋಟಿ 75 ಲಕ್ಷದ್ದು ಸ್ಯಾಂಕ್ಷನ್ ಆಗ್ಯದ. ನನ್ನಂತೇಳಿ ಅವಾಗಿನ ಶಾಸಕನ ಇರಲಿಲ್ಲ, ಮೊದಲು ಹಿಂದಿನ ಶಾಸಕರಿದ್ದಾಗ ಆಗಿದ್ದಿದ್ದು. ಅವಾಗ ನನ್ನ ಹತ್ರ ಬಂದಾಗ ನಾ ಪ್ಲ್ಯಾನನ್ನು ನೋಡಿ ಅವಾಗ ಇದರಲ್ಲಿ ಗ್ರಂಥಾಲಯ ಒಂದು ಅವಶ್ಯಕತೆ ಅದ, ಸೇರಿಸ್ಕೊಂಡು ಮಾಡ್ರಿ ಅಂತೇಳಿ ಅವ್ರಿಗೆ ಸೂಚನೆ ಕೊಟ್ಟೆ. ಆ ಪ್ರಕಾರ ಅವ್ರು ಸೇರಿಸ್ಕೊಂಡು ಮಾಡುವಂಥ ಕೆಲಸ ಇವತ್ತು ನಾಳೆ ಪೂಜೆ ಮಾಡ್ತೀವಿ ಅಂತ ಹೇಳಿಕ್ ಬಯಸ್ತೀನಿ. ಇನ್ನೊಂದು ದೇವರಹಿಪ್ಪರಗಿಗೆ ಅತಿ ಅವಶ್ಯಕತೆವಾದಂಥದ್ದು ಪ್ರಜಾಸೌಧ. ಪ್ರಜಾಸೌಧ ಬಂದ್ರೆ ಎಲ್ಲ ನಮ್ಮ ಆಫೀಸ್ಗಳು ಬರ್ತಾವ ಅನ್ನೋಂಥದ್ದು. ಅದೇ ರೀತಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗ್ಯದ. ಮೌಲಾನಾ ಆಜಾದ್ ಸ್ಕೂಲು ಕಳೆದ ವರ್ಷನೇ ನಮ್ಗೆ ಸ್ಯಾಂಕ್ಷನ್ ಆಗಿತ್ತು, ದುರ್ದೈವಶಾತ್ ಮತ್ತೊಂದು ಕಡೆ ಹೋಯ್ತದ. ಅದು ಹೋದ್ರು ಸಹಿತ ನನ್ನ ಅಧಿಕಾರಿಗಳಿಗೆ, ನಮ್ಮ ಕನ್ಸರ್ನ್ ಮಿನಿಸ್ಟ್ರಿಗೆ ಮನವಿ ಮಾಡಿದಾಗ ಮುಂದಿನ ವರ್ಷ ನಿಮ್ಗೆ ಕೊಡ್ತೀವಿ ಅಂದಿದ್ರು, ಈ ವರ್ಷ ಕೊಟ್ಟಾರ. ಈಗಾಗಲೇ UKGಯಿಂದ ಚಾಲೂ ಆಗಿ PUC 2 ತನ ಎಲ್ಲ ಮಕ್ಕಳಿಗೆ, ಯಾಕಂದ್ರೆ ಅಧಿಕಾರದಾಗ ಇರೋದು ದೊಡ್ಡದಲ್ಲ, ಇದ್ದಾಗ ಏನ್ ಮಾಡ್ತೀವಿ ಅನ್ನೋಂಥ ತೃಪ್ತಿ ನಮಗರೇ ಇರ್ಬೇಕು. ಮಂದಿ ಎಲ್ಲರಿಗೂ ತೃಪ್ತಿ ಪಡಿಸೋದು ಭಗವಂತನಿಂದ ಸಾಧ್ಯ ಇಲ್ಲ. ಆದ್ರೆ ಆಕ್ಚುಲಿ ನಾವ್ ಇದ್ ಏನ್ ಮಾಡಿದೀವಿ ಅನ್ನೋಂಥ ತೃಪ್ತಿ ನಮ್ಗಿರ್ಬೇಕು. ಮೌಲಾನಾ ಆಜಾದ್ ಸ್ಕೂಲಿಗೆ ನಾನು ನನ್ನ ಅಂಜುಮನ್ ಕಮಿಟಿ ಅವರಿಗೆ ಪೂರಾ ಜಾಗ ಬೇಡ್ತವ್ರು, 1 ಎಕರೆ ಜಾಗ ಕೊಟ್ರೆ ಲೋವರ್ KGಯಿಂದ PUC 2 ತನ ಎಲ್ಲ ಮಕ್ಕಳಿಗೆ ಉಚಿತವಾದ ಒಳ್ಳೆಯ ಶಿಕ್ಷಣ ಸಿಗುವಂಥದ್ದು. ಇಂಗ್ಲೀಷ್ ಮೀಡಿಯಮು ಮತ್ತು ಉರ್ದು ಮೀಡಿಯಂ ಎರಡೂ ಸ್ಟಾರ್ಟ್ ಮಾಡ್ಬೋದಲ್ಲಿ. ಅದಕ್ಕೆ ಅದು ಆದರೂ ಸಹಿತ ಒಂದು ಖುಷಿ ತರುವಂಥ ಸಂಗತಿ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಕ್ಕೆ ತಮ್ಮೆಲ್ಲರಿಗೆ ಅಭಿನಂದನೆ ಹೇಳಿ, ಈ ಕಟ್ಟಡದಲ್ಲಿ ನೋಡಿದಾಗ ಒಳ್ಳೆ ಕಿಚನ್ ಮಾಡ್ರ, ಗ್ಯಾಸ್ ರೂಮ್ ಮಾಡ್ರ, ಅದೇ ಇದು ಡೈನಿಂಗ್ ಹಾಲ್ ಇದು. ಈ ಡೈನಿಂಗ್ ಹಾಲ್ ಅಲ್ಲಿ ಕೈ ತಗೊಳಕ ಎಲ್ಲ ವ್ಯವಸ್ಥೆ ಅದ. ನಮ್ಮ ಮಕ್ಕಳಲ್ಲಿ ಮನವಿ ಮಾಡ್ತೀನಿ, ಸರ್ಕಾರ ಸಾಕಷ್ಟು ಸವಲತ್ತು ವ್ಯವಸ್ಥೆಯನ್ನು ಕೊಡ್ತದ, ಅದನ್ನು ತಾವು ಸದುಪಯೋಗ ಪಡ್ಕೊಂಡು ತಮ್ಮ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ನೀವು ಏರ್ಬೇಕಂತೇಳಿ ಆಶಿಸ್ತೀನಿ ಅಂತ ಹೇಳಿ ಮತ್ತೊಮ್ಮೆ ತಮಗೆ ಶುಭಾಶಯಗಳನ್ನು ಹೇಳಿ. ಯಾಕಂದ್ರೆ ಹಳಿ ಬಾಡಿಗೆ ಕಟ್ಟಡದಾಗಿದ್ರಿ, ಇವತ್ತು ಹೊಸ ಕಟ್ಟಡ, ಇನ್ನೂ ಕೆಲವೊಂದು ಕಬಾಡ್ಗಳು ಮಾಡಬೇಕು, ಇನ್ನೂ ಕೆಲವೊಂದು ರ್ಯಾಕ್ಗಳು ಅಂದ್ರೆ ಅವ್ರು ಮನ್ಕೊಳ್ಳೋಕೆ ಬೆಡ್ ಮತ್ತು ಅವು ಇದು ಬರುವಂತ ಕೆಲಸ ನಮ್ಮ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಜಲ್ದಿ ತರುವಂಥದ್ದು ಆಗ್ಬೇಕು. ನನ್ನ ಕೈಲಿ ಏನು ಸಾಧ್ಯದ ನನ್ನ ಗಮನಕ್ಕೆ ತಂದ್ರೆ ನಾ ಮೇಲೆ ಅಧಿಕಾರಿಗಳಿಗೆ ಮಾತಾಡಿ ಜಲ್ದಿ ಕೊಡಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ವಂದಿಸಿ.
ಉದ್ಘಾಟಕರು ಮತ್ತು ಅಧ್ಯಕ್ಷತೆಯನ್ನು ವಹಿಸಿದಂತ ಮಾನ್ಯ ಶ್ರೀ ಭೀಮನಗೌಡ ಬ ಪಾಟೀಲ್, ಜನಪ್ರಿಯ ಶಾಸಕರು, ಇವರಿಗೆ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಎಲ್ಲ ಗ್ರಾಮದ ಎಲ್ಲ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರ ವತಿಯಿಂದ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ.